ಮಂಗಳ, ಏ ಮಂಗಳ, ಬಾರೆ ಬೇಗ.
ಇದೇನು ಸ್ವಾಮಿ, ಕೈಯಲ್ಲಿ ಚೀಲ ಇಟ್ಕೊಂಡು ಬಂದಿದ್ದೀರಲ್ಲ?
ಮಂಗಳ, ನನಗೆ ಈ ಭೂತಾಯಿ ನೀಡಿದ ಬಂಗಾರದ ಫಸಿಲು ಕಣೆ ಇದು, ತೆಗೆದುಕೊ ಇದನ್ನ. ಈ ವರ್ಷ ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ
ಸ್ವಾಮಿ, ಈ ಕಾಯಿಪಲ್ಲೆ ಫಸಲಿಗೆ ರೇಟ್ ಚೆನ್ನಾಗಿ ಬಂದಿದೆ ತಾನೇ?
ಅನ್ನೋದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ ಆದ್ರೆ ಚೌಳಿ ನೂರು ರೂಪಾಯಿ ಆಗಿದೆ ಕಣೆ. ಇನ್ನು ಹಸಿ ಮೆಣಸಿನಕಾಯಿ ಟಮಾಟಿ ಅಂತೂ ಹೇಳಿದರು ತೀರಲಾರದಷ್ಟು ರೇಟ್ ಆಗಿದೆ. ದಿನ ಇದೇ ರೀತಿ ಎಂಟು ಸಾವಿರಂತೆ ಗಳಿಕೆ ಆದ್ರೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರ ಆಗ್ಬೋದಲ್ವೇ?
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಹಗಲು ಇರುಳು ಎನ್ನದೆ ಕಷ್ಟದಿಂದ ಈ ಭೂಮಿ ತಾಯಿಗೆ ನೀರುಣಿಸ್ತಾ ಇದ್ದೀರಲ್ಲ, ಈ ನಿಮ್ಮ ಜೀವನ ಸಣ್ಣಾಗುತ್ತಿದ್ದು ನೋಡಿ ನನ್ನ ಕಣ್ಣಲ್ಲಿ ನೀರು ಬರುತ್ತೇರಿ.
ಛೇ ಹುಚ್ಚಿ, ಇಷ್ಟಕ್ಕೆಲ್ಲ ಯಾರು ಅಳ್ತಾರಲ್ಲಿ? ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು, ಖುಷಿ ಎಂಬ ಉಡಿಯನ್ನು ಕಟ್ಟಿ, ಸಂತೋಷ ಎಂಬುದು ಉತ್ತಿ ಬಿತ್ತಿ ಬೆಳೆಯೋದಕ್ಕೆ ಕಣೆ. ಎಲ್ಲಿ ಸ್ವಲ್ಪ ನಗು ನೋಡೋಣ. ಮಂಗಳ, ನೀ ನಕ್ಕರೆ ಚಂದ, ನೀ ನಕ್ಕರೆ ಅದಕ್ಕಿಂತಲೂ ಚಂದ.
ಹೇಳ್ರಿ. ಹ್ಮ್
ಎಲ್ಲಿ ಮತ್ತೊಂದು ಸಲ ನಗು ನೋಡೋಣ.
ಅಂದ್ರೆ ಏನ್ರಿ ನಿಮ್ ಮಾತಿನ ಅರ್ಥ?
ಅಂದ್ರೆ ಅಳುವಾಗ ನೀನು ಅರುಣೋದಯ ಹೂವಿನಂತೆ ಮುತ್ ಮುತ್ ಮುದ್ದಾಗೆ ಕಾಣ್ತೀಯಲ್ಲ, ಅದು ಅದು ಕಣೆ ನನಗೆ ತುಂಬಾ ತುಂಬಾ ಇಷ್ಟ ಕಣೆ.
ಸ್ವಾಮಿ, ನಿಮ್ಮಂತ ಮುಕ್ತ ಮನಸ್ಸಿನ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿನ ಶಕ್ತಿಯಾಗಿ ಪಡೆದುಕೊಂಡಿದ್ದೀನಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನೇ ಧನ್ಯಳು. ಅದರಂತೆ ನೀವಾಡ್ತಿರೋ ಪ್ರತಿ ಒಂದೊಂದು ಮಾತುಗಳನ್ನು ಅರ್ಥ ಮಾಡ್ಕೊಂಡು ನಿಂತ್ರೆ ಸ್ವರ್ಗವೇ ನನ್ನ ಕಣ್ಮುಂದೆ ಇದ್ದಂತ ಅನಿಸ್ತಾ ಇದೆ.
ನನಗೆ ನೀನು ಅಷ್ಟೇ ಮಂಗಳ, ನನಗೆ ನೀನು ಅಷ್ಟೇ. ನಿನ್ನ ಈ ಪ್ರತಿ ಒಂದೊಂದು ಮಾತುಗಳು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಿವೆ. ನಿನ್ನಂತವನು ಹೆಂಡತಿಯಾಗಿ ಪಡೆದ ನಾನೇ ಭಾಗ್ಯವಂತಲ್ವೇ?
ಅಂದಾಗ ತಾನೇ ಈ ರೈತನ ಹೆಸರು ನಾಡಿನ ಉಸಿರಾಗಿರ್ಬೇಕು. ರೈತರೆಲ್ಲರೂ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುತ್ತದೆ ಸ್ವಾಮಿ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರು.
ಸುಖ, ಸಂತೋಷ, ಪ್ರೀತಿ, ವಿಶ್ವಾಸವೇ ನನ್ನ ಜೀವನದ ಹಸಿರು. ಮಂಗಳ, ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ, ಬರೀ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರನಂತೆ ಬದುಕಬೇಕು ನಾವೆಲ್ಲ. ಅದು ಕಣೆ ನಮ್ಮ ಜೀವನ.
ಸ್ವಾಮಿ, ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ ಸ್ನಾನಕ್ಕೆ.
ನಿಲ್ಲೆ ನನ್ ಇಂಥ ಖುಷಿ ವಿಚಾರ ಹೇಳಿದ ಮೇಲೆ ಹಾಗೆ ಹೋಗುತ್ತೆ ಅಂದ್ರೆ ನಮ್ಮ ದಾಂಪತ್ಯ ಜೀವನಕ್ಕೆ ಅವಮಾನ ಕಣೆ.
ಹೌದಾ?
ಇದೇ ಖುಷಿಯಲ್ಲಿ ಒಂದು ಗೀತೆಯನ್ನು ಹಾಡಬಾರ್ದೇನೆ?
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲ್ಲಿ ಉಸಿರಾದೇನಿ, ನೀಗೋ ನೀಗೋ.
ಮಂಗಳ,
ಹೇಳ್ರಿ.
ನೀನಂದ್ರೆ ನೀನಂದ್ರೆ ತುಂಬಾ ತುಂಬಾ ಇಷ್ಟ ಕಣೆ.
ಹಾ, ನಾನಂದ್ರ ನಾನಂದ್ರೆ ಅದಕ್ಕ ಏನು ಖರ್ಚು?
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಮಂಗಳ.
ಹೇಳ್ರಿ ಏನ?
ಮಂಗಳ.
ಹಾ, ಹೇಳ್ರಿ ಏನ?
ಒಂದು
ಒಂದು, ಎರಡು, ಮೂರು, ನಾಲ್ಕು, ಐದು.
ಸೇವತು ಕಣೆ.
ಛೀ, ಹೋಗಿಪ್ಪ, ಇಷ್ಟು ಮಂದಿ ಕೊಡಕ್ ನಾಚಿಕೆ.
ಅಲ್ಲಲ್ಲ, ನಾಚ್ ನಾಚಿಕೊಂಡ್ರೆ ಬಹಳ ಚೆನ್ನಾಗಿ ಕಾಣ್ತಿ ಕಣೆ.
ನೀವ್ ಹೇಳಿದ ನಂಬ್ತೀನಿ ನೋಡ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ.
ನಿನ್ನ ನೋಡಿದ ಹಾಗೆ ಹೀಗೆ ಹಾಡಿದ ಹಾಗೆ.
ಅಂತರಾಳದಲ್ಲಿ ಏನು ನೆನಪು ನನಗೆ, ಏನು ಆತುರವು, ಏನು ಆತುರವು, ಏಕು ಹೀಗೆ ಕಾಣೆನು ಅನುರಾಗದ ಆನಂದ ಬಹುಜನ್ಮದ ನಮ್ಮ ಅನುಬಂಧ. ಹೂವಾಗಿ ತನು ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲುವೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲುವೆ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ.
ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ.
ಛೀ ಕಳ್ಳ.
ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ.
ಛೀ ಕಳ್ಳ.
ಮಂಗಳ, ಬೀರ ಕಾಣ್ತಾ ಇಲ್ಲಲ್ವೇ? ಎಲ್ಲಿ ಹೋಗ್ಯಾನು?
ಬಂದ್ ನೋಡ್ರಿ.
ಅಣ್ಣ ಜನ
ಯಾಕೋ ತಡವಾಗಿ ಬಂದಿಯಲ್ಲ?
ಕುರಿ ಮರಿಗಳ ಜೊತೆ ಸ್ವಲ್ಪ ಗುದ್ದಾಡಲು ತಡವಾಯ್ತಣ್ಣ, ತಡವಾಯ್ತು.
ಅಣ್ಣ, ಈತನ ಹೇಳದೆ ಶುದ್ಧ ಸುಳ್ಳು. ಇವನ ಮಾತನ್ನು ಕೇಳ್ತಾ ನೀನು ಇವನ ಮಾತನ್ನು ಕೇಳ್ತಾ ನೀನು ಹೊರಟರೆ ಕೋರ್ಟು ಕಚೇರಿ ಅಡ್ಡಾಡೋ ಸಮಯ ಬಹಳ ಸಮಯವಾಗುವುದಿಲ್ಲ.
ಅಂದರೆ ಏನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತ ಹಳ್ಳಿ ಜನ ಸುಮ್ಮನೆ ಇರುವಾಗ ಈತನೊಬ್ಬನ ಎಂ ಎಲ್ ಈರನಗೌಡನ ಮನೆಗೆ ಹೋಗಿ ಆ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿಮಾನ ಕೊಡುವಂತ ಸವಾಲು ಹಾಕಿ ಬಂದಿದ್ದಾನೆ. ತಾಕತ್ತಿದ್ರೆ ನಿಮ್ಮನ್ನು ನೋಡಿಕೋತೀನಿ ಅಂತ ಹೇಳ್ತಾನೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ಇದು ರೈತರ ಚಳವಳಿ ಹೋರಾಟವಲ್ಲ ತಮ್ಮ, ಇದು ರೈತರ ಚಳವಳಿ ಹೋರಾಟವಲ್ಲ, ನಮ್ಮಂತ ದನ ಕುರಿಯ ಮೇಸೋ ಜನಗಳ ಹೋರಾಟ. ಆ ರೈತರು ಉತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲ ತುಂಬಿಸಿದ ಹೊಲವನ್ನು ಬೇರೆ ಕಡೆ ಎಲ್ಲಿಯಾದರೂ ಖರಾಬು ಭೂಮಿ ನೋಡಿಕೊಂಡ್ರೆ ಇದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪು. ಅಲ್ಲಿ ಒಂದು ವಿಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಪ್ರತಿ ಒಬ್ಬೊಬ್ಬರು ನೌಕರಿ ಆಗುತ್ತಾರೆ. ಆ ತರ ಚಿಂತೆ ನಿನಗೇನೆ ನಿನಗೇಕೆ ಬೇಕು? ಬರೇ ಕುರಿ ಕಾಯ್ದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಸ ಗೋಮಾಳ ಹೋದ ಮೇಲೆ ನಾನು ಎಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಯ್ತು. ನೀನು ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಆ ಗೌಡನ ತಂಟೆಯನ್ನು ಬಿಡಿಸುವುದರಿಂದ, ಇಲ್ಲದಿದ್ದರೆ
ಏನ್ ಮಾಡ್ತೀರ ಬೇಕಪ್ಪ? ನಿನ್ನ ಅವನ ಮಾತನ್ನು ಕೇಳಿ ನಾನೇನು ಯುದ್ಧ ಕುರಿ ಮಾರಬೇಕಾ, ಇಲ್ಲ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವು ಎರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವೇ ಶಿಶುಧರ? ಅದೆಂದಿಗೂ ಸಾಧ್ಯವಲ್ಲ. ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರು ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲಿತ ಸಾಯಿಬನಾಗಲಿ ಎಂದು ಸಾಲಿಗೆ ಕಳಿಸಿದ್ರೆ ನನಗೆ ತಿದ್ದಿ ಬುದ್ಧಿ ಹೇಳಕ ಬರ್ತಾನ. ತಮ್ಮ, ನೀನಲ್ಲದೆ ಇದೇ ಮಾತು ಬೇರೆ ಯಾರಾದರೂ ಮಾತನಾಡಿದ್ದರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರ ರುಂಡ ತರಂಗ ಅವರ ರುಂಡನ ತೆಗೆದು ಬಿಡ್ತಿದ್ದೆ ತಮ್ಮ, ಅವರ ರುಂಡನ ತೆಗೆದು ಬಿಡ್ತಿದ್ದೆ.
ದೇವರಂತ ಧರ್ಮನ ಈ ನಿನ್ನ ಮಾತೆ.
ಬೀರ, ನೀನೀಗ ಒಳಗೆ ನಡಿ. ಮಗಳ
ಅಣ್ಣ, ನೀನು ಕೂಡ ಇವನ ಮಾತು ಕೇಳಿ ಆ ಎಮ್ ಎಲ್ಗೆ ಆದ್ರಿ ಹೇಳಿಯಾಗಿ ಒಳಗೆ ನಡಿ ಅಂತ್ಯ, ಈ ಎಲ್ಲ ಜನದ ರೈತರಿಗೆ ತಲೆ ಬಾಗಂತ್ಯ.
ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ, ನಡೆ.
ಆಯ್ತಣ್ಣ, ಆಯ್ತು, ಸರಿ ಬಾತಿಗೆ ಹೋಗೋಣ.
ಅಣ್ಣ, ಇವನ್ ಯಾರಣ್ಣ ನಮಗೆ ತಿದ್ದಿ ಬುದ್ಧಿ ಹೇಳುತ್ತಿದ್ದಾನಲ್ಲ, ಇವನಿಗೇಕೆ ನೀನು ಮಾತಾಡ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ, ಇವನೊಬ್ಬ ಎಲ್ಲಿಂದ ಬಂದ ಅನಾಥ ಅಲ್ವೇನು?
ಶಶಿಧರ, ಇನ್ನೊಮ್ಮೆ ಸಂಭೋಗಿಸಬೇಡ ಆ ಅನಾಥನೆಂಬ ಶಬ್ದವನ್ನು. ಅಲ್ಲ ಕಣೋ, ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ರು? ಇದು ನಿನಗೇನು ಗೊತ್ತು ಅವನ ಚರಿತ್ರೆ? ಇದನ್ನೆಲ್ಲ ನಿನಗೇನಾದ್ರೂ ಆ ಎಂ ಎಲ್ ಈರಣ್ಣಗೌಡರು ಹೇಳಿಕೊಟ್ಟೇನು?
ಹೌದು.
ಆ ಒಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳೋ ಕೆಲಸ ನೀನು ಮಾಡ್ತೀಯಲ್ಲೋ ಹುಚ್ಚಪ್ಪ. ಆ ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿರಿಯಾಗಿ ನಿನ್ನನ್ನು ಸರ್ವನಾಶ ಮಾಡುತ್ತದೆ. ಎಚ್ಚರದಿಂದ ಬಾಳೆ ಮಾಡು.
ಅಣ್ಣ, ನೀನು ಕೂಡ ಬೀರನ ಮಾತನಾಡಿದರೆ ಅದನ್ನು ಎದುರಿಸಲು ನಾ ಸದಾ ಸಿದ್ಧನಾಗಿರ್ತೇನೆ. ನನಗೆ ಆ ಗೌಡನ ಮಾತೇ ವೇದವಾಕ್ಯ. ಬರ್ತೇನೆ.
ಶಶಿ! ಅಯ್ಯೋ ಶಿವ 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 ಶಿವ, ಸಾಲಿ ಕಲಿತ ಸಾಹೇಬ್ ಆಗ್ತಾರಂತ ನಾ ಬಯಸಿದ್ರೆ ಆ ಗೌಡನ ಶರ್ತಕ್ಕೆ ಸಿಕ್ಕಿ ಏನೇನು ಮಾತಾಡತನಲ್ರಿ ನನ್ನ ತಮ್ಮ. ತಮ್ಮ ಶಶಿಧರ, ಇದ್ ಹಿಂಗ ಗಂಭೀರವಾಗಿ ಮುಂದುವರೆದ್ರೆ ಆ ಗೌಡ ಬಿತ್ತಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಒಡೆದು ದೊಡ್ಡ ಹೆಮ್ಮರವಾಗಿ ಬಿಡುತ್ತದೆ ಅಪ್ಪ, ದೊಡ್ಡ ಹೆಮ್ಮರವಾಗಿ ಬಿಡುತ್ತದೆ. ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನೀನೇ ಹೇಳುವ ತಾಯಿ ಲಕ್ಷ್ಮೀ ದೇವಿ, ನೀನೇ ಹೇಳು.
ಅಪ್ಪ ತಂದೆ ಸೃಷ್ಟಿಕರ್ತ, ಅಲ್ಲಿ ನೀನು ಸೂತ್ರಧಾರಿ, ಇಲ್ಲಿ ನಾನು ಪಾತ್ರಧಾರಿ. ಎಲ್ಲ ನಿನ್ನ ಇಷ್ಟದಂತೆ ಆಗಲಿ ತಂದೆ, ಎಲ್ಲ ನಿನ್ನ ಇಷ್ಟದಂತೆ ಆಗಲಿ.